ದೆಹಲಿಯ ಗಾಂಧಿ ವಿಹಾರ್ನ ಫ್ಲಾಟ್ ಒಂದರಲ್ಲಿ ಮೂವತ್ತೆರಡು ವರ್ಷದ ಯುಪಿಎಸ್ಸಿ ಆಕಾಂಕ್ಷಿಯ ಸುಟ್ಟ ದೇಹ ಪತ್ತೆಯಾದಾಗ ಎಲ್ಲರೂ ಅದನ್ನ ಅಪಘಾತ ಅಂತಾನೆ ಭಾವಿಸಿದ್ರು. ದೆಹಲಿ ಪೊಲೀಸರು ಸಿಲಿಂಡರ್ ಸ್ಫೋಟದಿಂದ ಸಾವು ಸಂಭವಿಸಿದೆ ಅಂತ ನಂಬಿದ್ರು. ಆದರೆ ಹದಿನೈದು ಇಪ್ಪತ್ತು ದಿನಗಳ ನಂತರ ಸತ್ಯ ಬಹಿರಂಗ ಆದಾಗ ದೊಡ್ಡ ಪಿತೂರಿ ಇದ್ದಿದ್ದು ತಿಳಿದಿದೆ. ರಾಮಕೇಶ್ ಮೀನಾ ಅವರ ಸಾವು ಅಪಘಾತ ಅಲ್ಲ, ಕೊಲೆ ಅನ್ನೋದು ಬಯಲಾಗಿದೆ. ದೆಹಲಿ ಪೊಲೀಸ್ ತನಿಖೆಯ ಬಳಿಕ ಮೃತನ ಜೊತೆ ಲಿವ್ ಇನ್ ಸಂಬಂಧದಲ್ಲಿದ್ದ ಯುವತಿನೇ ಮಾಜಿ ಗೆಳೆಯನ ಜೊತೆ ಸೇರಿ ಸಂಚು ರೂಪಿಸಿರೋದು ಗೊತ್ತಾಗಿದೆ. ಆಕೆ ಫೋರೆನ್ಸಿಕ್ ಸೈನ್ಸ್ನಲ್ಲಿ ಬಿಎಸ್ಸಿ ವ್ಯಾಸಂಗ ಮಾಡ್ತಿರುವ ಇಪ್ಪತ್ತೊಂದು ವರ್ಷದ ಯುವತಿ ಅಮೃತಾ ಚೌಹಾಣ್. ರಾಮಕೇಶ್ ಮೀನಾ ಬಳಿ ಅಮೃತಾ ಚೌಹಾಣ್ ಅವರ ಖಾಸಗಿ ವಿಡಿಯೋ ತುಣುಕುಗಳಿದ್ದಿದ್ದೇ ಕೊಲೆಗೆ ಕಾರಣ. ಅವರು ಆ ಕ್ಲಿಪ್ಗಳನ್ನ ಡಿಲೀಟ್ ಮಾಡೋಕೆ ನಿರಾಕರಿಸಿದ್ರು. ರಾಮಕೇಶ್ ಮೀನಾ ಅವರ ಕೊಲೆ ಮಾಡಿದ ಅಮೃತಾ ಚೌಹಾಣ್ ವೆಬ್ ಸರಣಿ ಪ್ರಿಯೆ ಅಂತ ಕೂಡ ಪೊಲೀಸರು ಹೇಳಿದ್ದಾರೆ. ರಾಮಕೇಶ್ ಮೀನಾ ಬಳಿ ಇದ್ದ ಹಾರ್ಡ್ ಡಿಸ್ಕ್ ಅಮೃತಾಳ ವಿಡಿಯೋ ಮಾತ್ರವಲ್ಲದೆ ಇತರ ಹದಿನೈದು ಹುಡುಗಿಯರ ಖಾಸಗಿ ವಿಡಿಯೋಗಳನ್ನು ಕೂಡ ಒಳಗೊಂಡಿದೆ ಅನ್ನೋದು ಪತ್ತೆಯಾಗಿದೆ. ಗಾಂಧಿ ವಿಹಾರ್ನ ಆ ಫ್ಲಾಟ್ನಲ್ಲಿ ಬೆಂಕಿ ಕಾಣಿಸಿಕೊಂಡಾಗ ಪಟಾಕಿ ಸಿಡಿಸಿದ್ರಿಂದ ಅಪಘಾತ ಸಂಭವಿಸಿದೆ ಅಂತ ಅಂದುಕೊಳ್ಳಲಾಗಿತ್ತು. ವರದಿಗಳ ಪ್ರಕಾರ ಘಟನೆ ಸಂಭವಿಸಿದಾಗ ಹತ್ತಿರದ ಜನ ಅಗ್ನಿಶಾಮಕ ದಳಕ್ಕೆ ಕರೆ ಮಾಡಿದ್ದಾರೆ. ನಂತರ ಬೆಂಕಿಯನ್ನ ನಂದಿಸಲಾಯಿತು. ಬೆಂಕಿ ನಂದಿಸುವಾಗ ರಾಮಕೇಶ್ ಮೀನಾ ಅವರ ಸುಟ್ಟ ದೇಹ ಕೋಣೆಯಲ್ಲಿ ಪತ್ತೆಯಾಯಿತು. ಅವರು ರಾಜಸ್ಥಾನದವರಾಗಿದ್ದು ದೆಹಲಿಯಲ್ಲಿ ಯುಪಿಎಸ್ಸಿ ಪರೀಕ್ಷೆಗೆ ತಯಾರಿ ನಡೆಸ್ತಾ ಇದ್ರು. ಶಾರ್ಟ್ ಸರ್ಕ್ಯೂಟ್ ಅಥವಾ ಗ್ಯಾಸ್ ಸಿಲಿಂಡರ್ ಸ್ಫೋಟದಿಂದ ಬೆಂಕಿ ಸಂಭವಿಸಿರಬಹುದು ಅಂತ ಶಂಕಿಸಲಾಗಿತ್ತು. ಕಡೆಗೆ ಪೊಲೀಸರು ಮತ್ತು ವಿಧಿವಿಜ್ಞಾನ ತಂಡ ಸಾಕ್ಷ್ಯಗಳನ್ನ ಸಂಗ್ರಹಿಸಿದಾಗ ಮತ್ತು ಸಿಸಿಟಿವಿ ದೃಶ್ಯಾವಳಿಗಳನ್ನ ಪರಿಶೀಲಿಸಿದಾಗ ಬೇರೆಯದ್ದೇ ಕತೆ ಹೊರಬಂತು. ಬೆಂಕಿ ಹೊತ್ತಿಕೊಳ್ಳುವ ಮೊದಲು ರಾಮಕೇಶ್ ಮೀನಾ ವಾಸ ಮಾಡ್ತಿದ್ದ ಫ್ಲಾಟ್ಗೆ ಇಬ್ಬರು ಯುವಕರು ಮತ್ತು ಒಬ್ಬ ಯುವತಿ ಪ್ರವೇಶ ಮಾಡಿದ್ದಾರೆ ಅನ್ನೋದು ಸಿಸಿಟಿವಿ ದೃಶ್ಯಾವಳಿಯಲ್ಲಿ ಕಂಡುಬಂತು. ಅವರು ಬಟ್ಟೆಯಿಂದ ಮುಖ ಮುಚ್ಕೊಂಡಿದ್ರು. ಅವರು ಹೋದ ಸ್ವಲ್ಪ ಸಮಯದ ನಂತರ ಬೆಂಕಿ ಹೊತ್ಕೊಳ್ತು. ಇದನ್ನ ನೋಡಿದ ನಂತರ ಪೊಲೀಸರು ಇದು ಅಪಘಾತ ಅಲ್ಲ, ಯೋಜಿತ ಕೊಲೆ ಅಂತ ಅನುಮಾನಿಸಿದ್ರು. ಸಿಸಿಟಿವಿ ದೃಶ್ಯಾವಳಿಗಳಲ್ಲಿ ಕಂಡುಬರುವ ವ್ಯಕ್ತಿಗಳಿಗಾಗಿ ಹುಡುಕಾಟ ನಡೆಸಲಾಯಿತು. ತನಿಖೆ ಹನ್ನೆರಡು ದಿನಗಳ ಕಾಲ ನಡೀತು. ಅಕ್ಟೋಬರ್ ಹದಿನೆಂಟರಂದು ಪೊಲೀಸರು ಆ ಯುವತಿಯನ್ನ ಬಂಧಿಸಿದ್ರು. ವರದಿಗಳ ಪ್ರಕಾರ ಇಪ್ಪತ್ತೊಂದು ವರ್ಷದ ಅಮೃತಾ ಚೌಹಾಣ್ ಉತ್ತರ ಪ್ರದೇಶದ ಮೊರಾದಾಬಾದ್ ನಿವಾಸಿ ಮತ್ತು ವಿಧಿವಿಜ್ಞಾನದಲ್ಲಿ ಬಿಎಸ್ಸಿ ವಿದ್ಯಾರ್ಥಿನಿ. ಆಕೆಯ ಜೊತೆಗಿದ್ದ ವ್ಯಕ್ತಿ ಅಮೃತಾಳ ಮಾಜಿ ಗೆಳೆಯ ಇಪ್ಪತ್ತೇಳು ವರ್ಷದ ಸುಮಿತ್ ಕಶ್ಯಪ್ ಅಲ್ಲದೆ ಮತ್ತೊಬ್ಬ ಯುವಕನೂ ಇದ್ದ. ಅವರ ಮೊಬೈಲ್ ಫೋನ್ಗಳು ಸ್ವಿಚ್ ಆಫ್ ಆಗಿದ್ವು. ಆದರೂ ಅವು ಕೊನೆಯದಾಗಿ ದೆಹಲಿಯ ಫ್ಲಾಟ್ ಸಂಖ್ಯೆ ಹತ್ರನೇ ಇದ್ದಿದ್ದು ತಿಳಿದು ಬಂದಿತ್ತು. ಅಮೃತಾಳನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಅವಳು ಸಂಪೂರ್ಣ ಕಥೆಯನ್ನ ಬಾಯ್ಬಿಟ್ಟಿದ್ಲು. ತನ್ನ ಮಾಜಿ ಗೆಳೆಯ ಸುಮಿತ್ ಕಶ್ಯಪ್ ಜೊತೆಗಿನ ಸಂಬಂಧ ಮುರಿದುಕೊಂಡ ನಂತರ ಮೇ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಾಮಕೇಶ್ ಮೀನಾ ಜೊತೆ ಆಕೆ ಲಿವ್ ಇನ್ ಸಂಬಂಧದಲ್ಲಿ ಇದ್ಲು. ರಾಮಕೇಶ್ ಅವರನ್ನ ಕತ್ತು ಹಿಸುಕಿ ಕೊಂದು ಸಿಲಿಂಡರ್ ಸ್ಫೋಟಿಸುವ ಮೂಲಕ ಅಪಘಾತದಂತೆ ಬಿಂಬಿಸೋಕೆ ಪ್ರಯತ್ನಿಸಲಾಗಿದೆ ಅಂತ ಪೊಲೀಸರು ಹೇಳಿದ್ದಾರೆ.
तो हमें बार बार ये लग रहा था कि कहीं ना कहीं कुछ छुपा हुई चीज है जो उजागर करने की आवश्यकता है। कहीं ना कहीं जो फैक्ट्स है वो गले उतर नहीं रहे थे। और ये कैसा ब्लास्ट है कि जिसमें वो बिल्कुल उसके साथ सिलेंडर रखा हुआ है बॉडी के, जनरली वो थोड़ी दूर होता है किचन में या उस टाइप से। तो वो सारी चीजें देखने के बाद डी सी पी और इनको आदेश दिए गए थे कि इसकी गहराई पे जाओ और इसकी परतें खंगालो, और उन्होंने फिर अच्छी इसमें इन्वेस्टिगेशन किया, फुटेज वगैरह देखा और फिर ये सारी चीज़ें क्लियर आई कि भाई ब्लास्ट होने से कुछ देर पहले तीन लोग इस घर में आए थे और उनको फिर जब ढूंढ के निकाला गया कॉल डिटेल वगैरह के माध्यम से, तो फिर पता चला कि इनकी पहले दोस्ती थी डिसीज्ड की और जो अक्यूज्ड है लड़की उसकी, और उसने अब पुराने एक बॉयफ्रेंड को ला के और उसके दोस्त को ला के ये सारा काम किया ताकि कोई सबूत भी ना रहे। और वो अपनी हार्ड डिस्क लेके चली गई जिसमें उसको लग रहा था कि मेरी फोटो या वीडियो है, जिसको वो मांग रही थी ये लौटा नहीं रहा था, उसका जो ये वर्जन।
ರಾಮಕೇಶ್ ಬಳಿ ಅಮೃತಾಳ ಖಾಸಗಿ ವಿಡಿಯೋಗಳಿದ್ವು. ರಾಮಕೇಶ್ ಅವನ್ನ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡೋಕೆ ಪ್ರಾರಂಭಿಸಿದ್ದ ಅಂತ ಅಮೃತ ಆರೋಪಿಸಿದ್ದಾಳೆ. ಅಮೃತ ಅವುಗಳನ್ನ ಡಿಲೀಟ್ ಮಾಡಲು ಕೇಳಿದಾಗ ರಾಮಕೇಶ್ ನಿರಾಕರಿಸಿದ್ದ. ಇದು ರಾಮಕೇಶ್ ಹತ್ಯೆಗೆ ಸಂಚು ರೂಪಿಸೋಕೆ ಕಾರಣ ಆಯಿತು. ಕೊಲೆಯನ್ನ ಬೆಂಕಿ ಆಕಸ್ಮಿಕ ಅನ್ನುವಂತೆ ಮಾಡೋದು ಹೇಗೆ ಅಂತ ಆಕೆಗೆ ತಿಳಿದಿತ್ತು. ಸಿಲಿಂಡರ್ಗೆ ಬೆಂಕಿ ಹಚ್ಚುವ ಮೊದಲು ರಾಮಕೇಶ್ ಕತ್ತು ಹಿಸುಕಿ ಕೊಂದು ನಂತರ ಎಣ್ಣೆ, ತುಪ್ಪ ಮತ್ತು ಮದ್ಯವನ್ನ ಆತನ ದೇಹದ ಮೇಲೆ ಸುರಿಯಲಾಗಿತ್ತು. ತುಂಬಿದ್ದ ಸಿಲಿಂಡರ್ಗಳನ್ನ ಓಪನ್ ಮಾಡಿ ಮನೆ ಬಾಗಿಲು ಹಾಕಿ ಹೊರಗೆ ಬಂದು ಕಿಟಕಿಯ ಮೂಲಕ ಬೆಂಕಿ ಹಚ್ಚಿ ಎಸ್ಕೇಪ್ ಆಗಿದ್ದಾಗಿ ತನಿಖೆ ವೇಳೆ ಬಾಯ್ಬಿಟ್ಟಿದ್ದಾರೆ. ಸುಮಿತ್ ಕಶ್ಯಪ್ ಎಲ್ಪಿಜಿ ವಿತರಕನಾಗಿದ್ದ. ಆದ್ರಿಂದ ಅವನಿಗೆ ಗ್ಯಾಸ್ ಹೇಗೆ ಕೆಲಸ ಮಾಡುತ್ತೆ, ಎಷ್ಟು ಸಮಯದಲ್ಲಿ ಸ್ಫೋಟ ಆಗ್ಬೋದು ಅನ್ನೋದರ ಬಗ್ಗೆ ಒಂದು ಕಲ್ಪನೆ ಇತ್ತು. ಹಾಗಾಗಿನೇ ಅದನ್ನ ಅಲ್ಲಿರಿಸಿ ಹೊರಗೆ ಬಂದು ಬೆಂಕಿ ಹಚ್ಚಿ ಅಲ್ಲಿಂದ ಹೊರಟು ಹೋಗಿದ್ರು. ಘಟನೆಯಲ್ಲಿ ಭಾಗಿಯಾದ ಇನ್ನೊಬ್ಬ ಇಪ್ಪತ್ತೊಂಬತ್ತು ವರ್ಷದ ಸಂದೀಪ್ ಕುಮಾರ್ ಅನ್ನೋನನ್ನ ಗುರುತಿಸಲಾಗಿದೆ. ಅಮೃತ ಸೇರಿದಂತೆ ಮೂವರು ಕೂಡ ಉತ್ತರ ಪ್ರದೇಶದ ಮೊರಾದಾಬಾದ್ ನಿವಾಸಿಗಳು. ಅಮೃತ ಚವಾಣ್ ಅವರ ತಾಯಿ ಮೊರಾದಾಬಾದ್ನ ಕತ್ಖರ್ ಪ್ರದೇಶದ ಶಾಲೆಯ ಪ್ರಾಂಶುಪಾಲರು ಅಂತ ಹೇಳಲಾಗಿದೆ. ರಾಮಕೇಶ್ ಮೀನಾ ಫ್ಲಾಟ್ನಿಂದ ವಶಪಡಿಸಿಕೊಳ್ಳಲಾದ ಹದಿನೈದಕ್ಕೂ ಹೆಚ್ಚು ಮಹಿಳೆಯರ ಖಾಸಗಿ ವಿಡಿಯೋಗಳನ್ನು ಒಳಗೊಂಡಿರುವ ಹಾರ್ಡ್ ಡಿಸ್ಕ್ ಅನ್ನ ಪೊಲೀಸರು ವಿಧಿವಿಜ್ಞಾನ ಪರೀಕ್ಷೆಗೆ ಕಳಿಸಿದ್ದಾರೆ. ಅವರ ಲ್ಯಾಪ್ಟಾಪ್ ಇನ್ನೂ ಪತ್ತೆಯಾಗಿಲ್ಲ. ಆದರೆ ಹಾರ್ಡ್ ಡ್ರೈವ್ನಲ್ಲಿ ಹದಿನೈದಕ್ಕೂ ಹೆಚ್ಚು ಮಹಿಳೆಯರ ಆಕ್ಷೇಪಾರ್ಹ ಖಾಸಗಿ ವಿಡಿಯೋಗಳಿವೆ.
इसमें मुझे बताया गया था कि पंद्रह से ज़्यादा लड़कियां हैं, सोलह सत्रह लड़कियों के अभी तक इन्होंने वीडियो और फोटोग्राफ देखे हैं। तो हो सकता है ये जो लड़का डिसीज था उसका इन लड़कियों के साथ कोई रिश्ता या दोस्ती रही है, लेकिन हमारे पास कोई कंप्लेंट किसी और लड़की की अभी तक आज के दिन तक नहीं है या किसी ने कोई शिकायत नहीं की है, तो अभी उस एस्पेक्ट को हम नहीं देख रहे हैं। लड़की ने पहले फॉरेंसिक साइंस की तैयारी की, उसका फॉरेंसिक्स में हमेशा से रुचि रही, फॉरेंसिक की ही वो जो क्राइम पेट्रोल और इस तरह की सीरियल और मूवीज देखती थी, तो उसके मन में एक परफेक्ट क्राइम वाला दिमाग में था कि एक जीरो एरर क्राइम मैं करूं ताकि मेरा काम भी हो जाए और मैं कभी पकड़ में भी ना हूं। इसके चलते उसने अपने इस सुमित के साथ डिस्कस किया और उसमें इन्होंने सिलेंडर वाली बात को निकाला कि जब आग लग जाएगी तो फिंगरप्रिंट वगैरह ये सारे एविडेंस भी मिट जाएंगे। तो ये सब मिलके इन्होंने ये सोचा कि हम अपना काम भी कर लें और कभी हमारा पुलिस हम तक पहुंच नहीं पाएगी। पिछले एक दो महीने से ये चल रहा था, ये मांग रही थी उससे अपना एविडेंस वापस, फोटोग्राफ और ये सारी चीजें। ये लड़का चूंकि उसकी प्रवृत्ति उस टाइप की थी तो ये मना कर रहा था।
और इसलिए इन्होंने फिर सोचा कि इसका काम तमाम करके ही इसको हासिल किया जाए और फिर सबूत भी ना छोड़ा जाए। उसके चलते सारी साजिश। एक तो ये जो आग वाला था कि जो ब्लास्ट हो जाएगा, एक इन्होंने फिर अपने फिंगरप्रिंट वगैरह भी कहीं नहीं छोड़े कि कहीं बाहर भी कोई फिंगरप्रिंट वगैरह ना छोड़े। वो तो हमारा टेक्निकल एनालिसिस इतना सुपीरियर क्वालिटी का था जिससे ये सारी बातें खुल गई, वरना इन्होंने अपनी क्राइम सीन पे अपनी कोई चीज नहीं छोड़ी कि हमारी क्राइम सीन पे कोई भी एविडेंस वगैरह ना मिले, उसकी पूरी प्रिकॉशन इन्होंने।
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.